ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ A1 ಆರೋಪಿಯಾಗಿರುವ HD ರೇವಣ್ಣಗೆ ಮತ್ತೆ ಬಂಧನ ಭೀತಿ ಎದುರಾಗಿದೆ. ಕೋರ್ಟ್ ಸೋಮವಾರಕ್ಕೆ ಜಾಮೀನು ಅರ್ಜಿ ಆದೇಶ ಕಾಯ್ದಿರಿಸಿದೆ. ಈ ಮಧ್ಯೆ ವಾದ ಪ್ರತಿವಾದದ ವೇಳೆ ರೇವಣ್ಣ ಪರ ವಕೀಲರಾದ ಸಿವಿ ನಾಗೇಶ್ ರೇವಣ್ಣ ವಿರುದ್ಧ ಎಫ್ಐಆರ್ ದಾಖಲಿಸಿರುವುದೇ ಕಾನೂನು ಬಾಹಿರ ಅಂತ ಹೇಳಿದ್ದಾರೆ.
ರೇವಣ್ಣಗೆ ಈಗ ಸೋಮವಾರದ ಟೆನ್ಷನ್ ಶುರುವಾಗಿದೆ. ಕಿಡ್ನಾಪ್ ಪ್ರಕರಣದಲ್ಲಿ ಜಾಮೀನು ಪಡೆದು ಹೊರಬಂದಿರೋ ರೇವಣ್ಣಗೆ ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿರುವ ಲೈಂಗಿಕ ದೌರ್ಜನ್ಯ ಕೇಸ್ ಸಂಕಷ್ಟ ತಂದೊಡ್ಡಿದೆ. ಈ ಕೇಸ್ನಲ್ಲಿ A1 ಆರೋಪಿ ಆಗಿರೋ ರೇವಣ್ಣ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ನಿನ್ನೆ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಮಾಡಬಹುದೇ ಇಲ್ವೇ ಅನ್ನೋ ಬಗ್ಗೆ ವಾದ ಪ್ರತಿವಾದ ನಡೆಯಿತು. ಹಾಗಿದ್ರೆ ಕೋರ್ಟ್ನಲ್ಲಿ ನಡೆದ ವಾದ ಪ್ರತಿವಾದ ಏನು ತೋರಿಸ್ತೀವಿ ನೋಡಿ.
ಸಂತ್ರಸ್ತೆಯ ಹೇಳಿಕೆ ಬಳಿಕ ಈ ಪ್ರಕರಣದಲ್ಲಿ ಐಪಿಸಿ ಸೆಕ್ಷನ್ 376 ಅಂದ್ರೆ ಅತ್ಯಾಚಾರ ಆರೋಪ ಸೇರಿಸಲಾಗಿದೆ. ಮೊದಲಿಗೆ ಈ ಕೇಸ್ನಲ್ಲಿ ಸೆಕ್ಷನ್ 354 A D ಮಾತ್ರವಿತ್ತು. ರೇವಣ್ಣ ಮತ್ತು ಪ್ರಜ್ವಲ್ ಇಬ್ಬರ ವಿರುದ್ಧವೂ ಲೈಂಗಿಕ ದೌರ್ಜನ್ಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಆರೋಪವಿದೆ. ಒಮ್ಮೆ ಅತ್ಯಾಚಾರ ಆರೋಪ ದಾಖಲಾದ್ರೆ ಜಾಮೀನು ಅರ್ಜಿ ವಿಚಾರಣೆ ನಡೆಸಲು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ ಅಂದ್ರೆ ಈ ಕೋರ್ಟ್ಗೆ ವ್ಯಾಪ್ತಿ ಇಲ್ಲ. ಸೆಕ್ಷನ್ 376 ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇದೆ. ಇದು ಜಾಮೀನು ರಹಿತ ಅಪರಾಧ. ಹೀಗಿದ್ದಾಗ ಜಾಮೀನು ಅರ್ಜಿ ಊರ್ಜಿತವಲ್ಲ. ಇಬ್ಬರ ವಿರುದ್ಧ ತನಿಖೆ ಇನ್ನೂ ನಡೆಯುತ್ತಿದೆ. ಆರೋಪ ಪಟ್ಟಿ ದಾಖಲಾದ ನಂತರವಷ್ಟೇ ಯಾರ ಮೇಲೆ ಏನು ಆರೋಪ ತಿಳಿಯಲಿದೆ. ಈ ಹಂತದಲ್ಲಿ ರೇವಣ್ಣ ವಿರುದ್ಧ ಇಷ್ಟೇ ಅಪರಾಧ ಎಂದು ಹೇಳಲಾಗೋದಿಲ್ಲ. ಹೀಗಾಗಿ ಇದು ಸೆಷನ್ಸ್ ಕೋರ್ಟ್ ವ್ಯಾಪ್ತಿಗಿರುವ ಪ್ರಕರಣ. ಸೆಕ್ಷನ್ 41A ಅಡಿ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ರೂ ಬಂದಿಲ್ಲ. ಇದನ್ನ ಜಾಮೀನು ಅರ್ಜಿಯ ವಿಚಾರಣೆ ವೇಳೆ ಹೇಳ್ತೇನೆ. ಈಗ ಜಾಮೀನು ಅರ್ಜಿಯನ್ನ ವಿಚಾರಣೆಗೆ ಸ್ವೀಕರಿಸಬಾರದೆಂಬ ವಿಚಾರಕ್ಕಷ್ಟೇ ವಾದಿಸುತ್ತಿದ್ದೇನೆ.
ಹೀಗಂತ ವಾದ ಮಾಡಿದ್ರು. ಬಳಿಕ ರೇವಣ್ಣ ಪರ ವಕೀಲ ಸೇವಿ ನಾಗೇಶ್ ತಮ್ಮ ವಾದ ಆರಂಭಿಸಿದ್ರು.
ದಯವಿಟ್ಟು ನಾನು ಸಲ್ಲಿಸಿರುವ ಅರ್ಜಿಯಲ್ಲಿನ ಮನವಿ ನೋಡಿ. ರೇವಣ್ಣ ವಿರುದ್ಧ 354A, 354D, 506, 509 ಆರೋಪ ಮಾತ್ರವಿದೆ. ಇವೆಲ್ಲವೂ ಜಾಮೀನು ನೀಡಬೇಕಾದ ಅಪರಾಧಗಳು. ಇದರಲ್ಲಿ ಮಾತ್ರ ಸೆಕ್ಷನ್ 436 ಅಡಿ ನಾನು ಜಾಮೀನು ಕೇಳಿದ್ದೇನೆ. ಈ ಕೇಸ್ನಲ್ಲಿ ರೇವಣ್ಣ ಕೋರ್ಟ್ಗೆ ಸರೆಂಡರ್ ಆಗಿದ್ದಾರೆ. ಸೆಕ್ಷನ್ 437 ಅಡಿ ಜಾಮೀನು ರಹಿತ ಅಪರಾಧಗಳಲ್ಲೂ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಜಾಮೀನು ನೀಡಲು ಅಧಿಕಾರವಿದೆ.
ಹೀಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಸಹ ಜಾಮೀನು ನೀಡಬಹುದು ಅನ್ನೋ ವಾದವನ್ನ ಸಿವಿ ನಾಗೇಶ್ ಮುಂದಿಟ್ರು. ಆಗ ಎಸ್ಐಟಿ ಪರ ವಕೀಲೆ ಜಾಯ್ನಾ ಕೋತಾರಿ ಆಕ್ಷೇಪ ವ್ಯಕ್ತಪಡಿಸಿದ್ರು. ನೀವು ಜಾಮೀನು ಅರ್ಜಿಯ ಮೇಲೆ ವಾದಿಸುತ್ತಿದ್ದೀರಿ ಎಂದು ಹೇಳಿದ್ರು. ಅದಕ್ಕೆ ಸಿವಿ ನಾಗೇಶ್ ಪ್ರತಿವಾದ ಹೇಗಿತ್ತು ನೋಡಿ.
ನೀವು ವಾದಿಸುವಾಗ ನಾವು ದೇವರಂತೆ ಕುಳಿತಿದ್ದೆ. ನೀವು ಏನೆಲ್ಲ ಓದಿದಾಗಲೂ ನಾನು ತಕರಾರು ತೆಗೆದಿಲ್ಲ. ನೀವು ಗರ್ಭಗುಡಿಯ ದೇವರಂತೆ ಸ್ವಲ್ಪ ಕಾಲ ಸುಮ್ಮನೆ ಕುಳಿತುಕೊಳ್ಳಿ. ನಾನು ಕೆಲ ಕುತೂಹಲಕರ ವಿಚಾರ ಹೇಳಬೇಕು. ಯಾಕಂದ್ರೆ ಈ ದೂರು ದಾಖಲಾದ ಕತೆ ಅರೇಬಿಯನ್ ನೈಟ್ಸ್ ಕತೆಗಿಂತಲೂ ಕೆಟ್ಟದಾಗಿದೆ. ಸಂತ್ರಸ್ತೆಯ ಪರವಾಗಿ ಮಾಹಿತಿದಾರ ಹೊಳೆನರಸೀಪುರ ಠಾಣೆಗೆ ಹೋಗುತ್ತಾನೆ. ಬೆಂಗಳೂರಿನ ಗೌಪ್ಯ ಸ್ಥಳಕ್ಕೆ ಬಂದು ದೂರು ಸ್ವೀಕರಿಸಲು ಕೇಳುತ್ತಾನೆ. ಈ ಮನವಿ ಮೇರೆಗೆ ಠಾಣಾಧಿಕಾರಿ ಮೇಲಾಧಿಕಾರಿ ಸಮ್ಮತಿ ಪಡೆದರು. ಬೆಳಗಿನ ಜಾವ ಮಹಿಳಾ ಅಧಿಕಾರಿಯೊಂದಿಗೆ ಬೆಂಗಳೂರಿಗೆ ಬಂದರು. ಗೌಪ್ಯ ಸ್ಥಳದಿಂದ ಬಂದ ಮಹಿಳೆ ಟೈಪ್ ಮಾಡಿದ ದೂರು ನೀಡಿದರು. ಅದನ್ನ ಸ್ವೀಕರಿಸಿ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಇಂಥ ಕೇಸಿನಲ್ಲಿ ಸಿಆರ್ಪಿಸಿ 154ರ ಅಡಿ ಮಹಿಳಾ ಅಧಿಕಾರಿ ದೂರು ದಾಖಲಿಸಬೇಕು. ಮಹಿಳೆಯ ಘನತೆ ಕಾಪಾಡಲು 2013ರಲ್ಲಿ ಈ ತಿದ್ದುಪಡಿ ತರಲಾಯಿತು. ಮಹಿಳೆಯ ಹೇಳಿಕೆಯನ್ನ ವಿಡಿಯೋಗ್ರಾಫ್ ಮಾಡಬೇಕೆಂಬ ನಿಯಮ ಇದೆ. ಇಲ್ಲಿ ಮಹಿಳಾ ಅಧಿಕಾರಿ ಈ ದೂರು ದಾಖಲಿಸಿಕೊಂಡಿಲ್ಲ. ಬದಲಿಗೆ ಪುರುಷ ಅಧಿಕಾರಿ ಅಜಯ್ ಕುಮಾರ್ ಎಂಬ ಪಿಎಸ್ಐ ದೂರು ದಾಖಲಿಸಿಕೊಂಡಿದ್ದಾರೆ. ಹೀಗಾಗಿ ಎಫ್ಐಆರ್ ದಾಖಲಿಸಿರುವುದೇ ಕಾನೂನು ಬಾಹಿರವಾಗಿದೆ. ಲೈಂಗಿಕ ದೌರ್ಜನ್ಯ ಬೇರೆ, ಅತ್ಯಾಚಾರ ಬೇರೆ. ಇದು ಟೈಪ್ ಮಾಡಿ ಸಿದ್ಧಪಡಿಸಿದ ದೂರು. ಲೈಂಗಿಕ ದೌರ್ಜನ್ಯ ಎಂದು ಹೇಳಲು ಆ ಮಹಿಳೆಗೆ ಬರುವುದಿಲ್ಲ. ನಾನು ಪರಿಚಯಸ್ಥರ ಮೂಲಕ ಪೊಲೀಸರನ್ನ ಕರೆಸಿ ದೂರು ನೀಡುತ್ತಿದ್ದೇನೆ. ಜೀವ ಭಯ ಇರೋದ್ರಿಂದ ಪೊಲೀಸರನ್ನ ಕರೆಸಿಕೊಂಡಿದ್ದೇನೆ ಎಂದು ದೂರಿನಲ್ಲಿದೆ.
ಹೀಗಂತ ರೇವಣ್ಣ ಪರ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿದ ಜಡ್ಜ್ ಜೆ ಪ್ರೀತ್ ಜಾಮೀನು ಅರ್ಜಿಯ ಸ್ವೀಕಾರ್ಹತೆ ಬಗ್ಗೆ ಮೇ 20ರಂದು ಆದೇಶ ಕಾಯ್ದಿರಿಸಿದ್ರು. ಅಲ್ಲಿವರೆಗೂ ರೇವಣ್ಣಗೆ ಮಧ್ಯಂತರ ಜಾಮೀನು ಇರಲಿದೆ. ಹೀಗಿದ್ರೂ ರೇವಣ್ಣಗೆ ಸಂಕಷ್ಟ ತಪ್ಪಿಲ್ಲ. ಈರಣ್ಣ ಜೊತೆ ರಮೇಶ್, TV9, Bengaluru.